Anana paceye apati tek tek na apati.
Yes, come on. Come on, 5 more. Yes, come on. Yes, come on. 5, 4, 3.
Sir, Shoulder workout ಮಾಡಬೇಕಿತ್ತು.
Hi Daivik, ನೀವು ಇಲ್ಲಿಗೆ ಬರೋದಾ?
ಹ್ಞೂನಮ್ಮ, ನಾನು ಇದೇ ಜಿಮ್ಮು.
ಓ.
ಸರ್, ಶೋಲ್ಡರ್ ವರ್ಕೌಟ್ ಮಾಡೋದು ಎಲ್ಲಿ ಕೊಡ್ತೀರಾ?
Shoulder press, lateral raise ಹೊಡಿ ಹೋಗು. Come on, come on.
ಅಷ್ಟೇನಾ? ಹಾಂ ಹಾಂ, ಅವ್ರಿಗೆ ಮಾತ್ರ ಪರ್ಸ್ನಲ್ ಟ್ರೈನಿಂಗು, ನನಗೆ ಮಾತ್ರ ಮಾಡ್ಕೋ ಹೋಗಾ. ನಮ್ಮ ಅಣ್ಣಗೆ ಫೋನ್ ಮಾಡ್ತೀನಿ ರೀ, ಐತೆ ನಿಮಗೆ. ಹಲೋ ಅಣ್ಣ, ಇಲ್ಲಿ ಜಿಮ್ಮಲ್ಲಿ ಪಂಕಜಾಗ ಒಬ್ಬ ಟ್ರೈನ್ ಮಾಡ್ತಿದ್ದಾನಣ್ಣ, ಎರಡು ಕಣ್ಣಲ್ಲಿ ನೋಡೋಕ್ಕಾಗ್ತಿಲ್ಲ, ಬೇಗ ಬಾ ಅಣ್ಣ.
ಯಾವ ಜಿಮ್ಮು?
ಇದು MK fitness ಅಂತಣ್ಣ.
ಲೊಕೇಶನ್ ಹಾಕು ಬಂದೆ.
ಹಾಂ ಬನ್ನಿ ಅಣ್ಣ, ಐತೆ ನಿಮಗೆ.
ಮೇಡಮ್ ಒಂದು ನಿಮಿಷ.
ಹೇಳಿ.
ಜಿಮ್ ಜಾಯ್ನ್ ಆಗಬೇಕಿತ್ತು.
ಓಕೆ.
ಏನೇನು ಫೆಸಿಲಿಟೀಸ್ ಇದೆ ಹೇಳ್ತೀರಾ?
ಖಂಡಿತ ಸರ್, ನಮ್ಮಲ್ಲಿ ಟೋಟಲ್ ಆಗಿ 2 ಫ್ಲೋರ್ಸ್ ಇದೆ. ಇದು ಬಂದು ಜಿಮ್ ಫ್ಲೋರು. ಈ ಫ್ಲೋರಲ್ಲಿ ಯೋಗ ಕ್ಲಾಸಸ್ ನಡೆಯುತ್ತೆ, ಜುಂಬಾ ಮತ್ತು ಏರೋಬಿಕ್ ಕ್ಲಾಸಸ್ಸು ನಡೆಯುತ್ತೆ ಸರ್.
ಹಾಂ ಓಕೆ.
ಈ ಎರಡು ಫ್ಲೋರ್ಸಲ್ಲಿ ವೆಲ್ ಎಕ್ಸ್ಪೀರಿಯನ್ಸ್ಡ್ ಮತ್ತು ಸರ್ಟಿಫೈಡ್ ಟ್ರೈನರ್ಸ್ ಇದ್ದಾರೆ ಸರ್.
ಹೌದಾ ಮೇಡಮ್, ನಾನು ಟ್ರಯಲ್ ಮಾಡ್ಬೋದಾ?
ಹಾಂ ಸರ್, ಖಂಡಿತ ಮಾಡ್ಬೋದು.
ಓಕೆ.
Sir, trainer?
ಏ ಬೇಡ ಬಿಡಿ ಮೇಡಮ್, ನನಗೆ ಟ್ರೈನಿಂಗ್ ಬರುತ್ತೆ, ನಾನೇ ನೋಡ್ಕೋತೀನಿ.
ಹಾಂ ಸರ್.
ಅಣ್ಣ ಬರ್ತಾರಾ ಇಲ್ವಾ?
ಏ ದೈವಿಕ್, ಎಲ್ಲೋ
ಹಾಂ ಅಲ್ಲಿದ್ದಾರಣ್ಣ.
ಹಾ, ಇವ್ರು ವನಜ ಅವ್ರ ಗಂಡ ಅಲ್ವಾ? ಇಲ್ಲೇನ್ ಮಾಡ್ತಿದ್ದಾರೆ?
Come on. Yes.
Hello.
ಹಾಂ ಏನ್ರಿ ನೀವು ಟ್ರೈನರಾ?
ಬಿಡಿ, ನಾನು ಟ್ರೈನ್ ಮಾಡ್ತೀನಿ. Hello, professional trainer.
Ravi ಅವರೇ, ನೀವೇನಿಲ್ಲಿ?
ನೀವು ಇಲ್ಲಿ ಇದ್ದೀರಾ ಅಂತ ಗೊತ್ತಾಯ್ತು, ಅದಕ್ಕೆ ಬಂದೆ.
ಹೌದಾ?
ಹಾ, ಏನ್ ಮಾಡ್ತಾ ಇದ್ದೀರಾ?
ಶೋಲ್ಡರ್.
ಏ ಶೋಲ್ಡರ್ ಬೇಡ, ಬನ್ರಿ ಬೈಸಿಪ್ಸ್ ಮಾಡೋಣ. ಬನ್ನಿ ಬನ್ನಿ ಬನ್ನಿ.
ಹೌದಾ? ಓಕೆ.
ಅಲ್ಲ, ಅವರಿಬ್ಬರದೇ ಎರಡು ಕಣ್ಣಲ್ಲಿ ನೋಡೋಕ್ಕಾಗಿಲ್ಲ, ಇನ್ನು ಇವ್ರಿಬ್ಬರದು ಈ ಕಣ್ಣಲ್ಲಿ ಏನೇನು ನೋಡಬೇಕು? ಛೇ, ನನ್ನ ಬಾಳ್ಗಿಷ್ಟು.
ಹಲೋ ವನಜ ಅವರೇ,
ಹೇಳಿ ಮೇಘ.
ನಿಮ್ ಗಂಡ ನಮ್ಮ ಜಿಮ್ಮಿಗೆ ಬಂದಿದ್ದಾರೆ.
ಹೌದಾ? ಯಾವ ಜಿಮ್ಮು?
ಇದು MK fitness ಇಮ್ಮಡಲ್ಲಿ.
ಹೌದಾ, ಬಂದೆ ಬಂದೆ.
ಬೇಗ ಬನ್ನಿ. ಇದೇ ನಿಮ್ಗಿವತ್ತು.
ಓ, ಇದೇನಾ MK fitness? ಮನೆಯಲ್ಲಿ ಎಷ್ಟೇ ಚೆನ್ನಾಗಿ ಅಡುಗೆ ಮಾಡಿದ್ರೂ ಹೊರಗಡೆ ತಿನ್ನೋದು ಬಿಡೋದಿಲ್ಲ. ಎಲ್ಲಿದ್ದಾರೆ ಇವರು?
ಎಸ್, ಕಮಾನ್.
ಆಹಾ, ಏನು ಟ್ರೈನಿಂಗು
ಮಾಡ್ತೀನಿ ಇರಿ ಅವ್ರಿಗೆ.
ಆ ಅಕ್ಕ ಬಂದ್ರು, ಅಣ್ಣನ ಕತೆ ಮುಗೀತು. ಎಸ್.
9, 10.
ಬೈಸೆಪ್ಸ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ?
ಸಖತ್ತಾಗಿ ಬಂದಿದೆ.
ನಂದೇನ್ ಬಂದಿದೆ?
ನಿಂದ?
ಏಯ್, ಏನ್ರಿ ಮಾಡ್ತಿದ್ದೀರಾ ಇಲ್ಲಿ? ಏಯ್ ಏಯ್, ಬರ್ರಿ ಇಲ್ಲಿ. ನೀವೇನಕ್ರಿ ಬಂದ್ರಿ ಇಲ್ಲಿ?
ಏಯ್, ಸುಮ್ಮನೆ ಬಂದಿದ್ ನಾನು. ಇಲ್ಲ, ಹೇಳ್ಕೊಡೋಣ ಅಂತ ಬಂದೆ ಅಷ್ಟೇ, ಇನ್ನೇನಿಲ್ಲ.
ನಿಂತ್ಕೊಳ್ರಿ, ನಿಂತ್ಕೊಳ್ರಿ ಇಲ್ಲಿ.
ನನ್ ಮಾತು ಕೇಳು.
ನೀವೇನ್ ದೊಡ್ಡ ಟ್ರೈನರಾ ನೀವು?
ಆಹಾ,
ಆ, ನೀನು ಇಲ್ಲೇ ಇದೀಯಾ?
ನಂಗೇನ್ ಗೊತ್ತಿಲ್ಲ ಅಕ್ಕ.
ಬಾ ಬಾ, ನಿನ್ಗೂ ಇದೆ ಬಾ.
ಅಕ್ಕ, ಇದೇನಪ್ಪ ಕೊನೆಗೆ ನನ್ ಬುಡಕ್ ಬಿತ್ತಾ? ಛೇ.